ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಮಾತೆ ಇಸ್ಲಾಮಿ ಹಿಂದ್ ನವನಗರ ಘಟಕದ ವತಿಯಿಂದ ಸೀರತ್ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ನವನಗರ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಡಾಕ್ಟರ್ ಮಹೇಶ್ ಕೋಣಿ ಇವರ ನೇತೃತ್ವದಲ್ಲಿ ಎಲ್ಲಾ ವೈದ್ಯರು ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದು, ವಿಶೇಷವಾಗಿ ಜಿಲ್ಲೆ ಆಸ್ಪತ್ರೆಯ ಹೆರಿಗೆ ವಿಭಾಗದ ಎಲ್ಲ ವೈದ್ಯಾಧಿಕಾರಿಗಳಿಗೆ, ನರ್ಸಿಂಗ್ ಆಫೀಸರ್ ಮತ್ತು ಡಿ ವರ್ಗದ ಎಲ್ಲ ಸಿಬ್ಬಂದಿಯ ಶ್ಲಾಘನೀಯ ಸೇವೆಗೆ ಸನ್ಮಾನ ಮಾಡಲಾಗಿದೆ. ಜಿಲ್ಲಾ ಶಸ್ತ್ರಚಿಕಿತ್ಸಕರು, ವೈದ್ಯರು ಹಾಗೂ ಸಿಬ್ಬಂದಿಗಳು ಜಮಾತೆ ಇಸ್ಲಾಮಿಯ ಚಟುವಟಿಕೆ ಮೆಚ್ಚುಗೆ ಪಟ್ಟು ಕೊಂಡಾಡಿದ್ರು. ನವನಗರ ಸ್ಥಾನೀಯ ಘಟಕದ ಎಲ್ಲ ಮಹಿಳೆ ಮತ್ತು ಪುರುಷ ಕಾರ್ಯಕರ್ತರು ಸೇರಿ ಶ್ರಮಿಸಿದ್ದಕ್ಕೆ ಧನ್ಯವಾದಗಳು. ಮೊಹಮ್ಮದ್ ಯೂಸುಫ್ ಕೇಸನೂರ, ವರದಿ ಅನ್ವರ ಅಲಿ ಕೊಣ್ಣೂರ.
ಇಸ್ಲಾಂ ಒಂದು ಮೇನ್ ಸಂದೇಶ ಅಂದ್ರ ಅಲ್ಲಿ ಸಮಾನತೆ ಹದಿನೈದು ನೂರು ವರ್ಷ ಹಿಂದೆ ಸಮಾನತೆ ಇರಲಿಲ್ಲ. ಎಲ್ಲ ಸಮಾಜದವರು ಸಮಾನತೆ ಬರಬೇಕು. ಎಲ್ಲಾ ಕ್ಷೇತ್ರದಲ್ಲಿ ಆ, ಅವರ ಮೆಸೇಜ್ ಇದಾವೆ. ಆ ಪುಸ್ತಕನಲ್ಲಿ ನಿಮಗೆ ಹೆರಿಗೆ ವಿಭಾಗದವನು ಮೆಸೇಜ್ ಇದೆ. ಆ, ತಾವು ದಯವಿಟ್ಟು ಓದಬೇಕು. ಆ ಎಲ್ಲ ಸಮಾಜದವರು ಒಟ್ಟಾರಿ ಬಾಳಬೇಕೆಂದು ಒಂದು ಜಮಾತ್ ಇಸ್ಲಾಮಿನ ಒಂದು ಉದ್ದೇಶ ಆಗಿದೆ. ನಾವು ಎಲ್ಲರೂ ಒಟ್ಟಾಗಿ ಬಾಳೋಣ, ಒಟ್ಟಾರಿ ಆ, ಒಟ್ಟಾರೆಯಾಗಿ ಸೇವೆ ಕೊಡೋಣ, ಈ ದೇಶಕ್ಕಾಗಿ ಸೇವೆ ಕೊಡೋಣ, ಜನರಿಗಾಗಿ ಸೇವೆ ಕೊಡೋಣ ಅಂತ ಹಾರೈಸುತ್ತಾ ಆ, ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ ನಮ್ಮ ನೂರ್ ನಿಸಾರ್.
जरा एक मिनट, मैं कुछ बोलना चाहती हूँ। ये कैंपेन चला रहे थे, उस वक्त हमारी एक कमेटी है, उस कमेटी में हम खवातीन भी, औरतें भी हैं उसमें। तो एक बात सामने आ गई, अक्सर हम लोग आते हैं हॉस्पिटल, आपको मालूम है नहीं पता नहीं, आ, हम पेशेंट से मुलाकात करते हैं, पेशेंट से फ्रूट वगैरह देकर हम जाते हैं। इस मरतबा हमारे चौधरी सर एक राय हमारे सामने रखे कि डिलीवरी इसके अंदर डिपार्टमेंट में बहुत अच्छा काम हो रहा, बिना रिश्वत लिए, बिना कुछ इसके बहुत अच्छा काम हो रहा। अगर आप औरतें वहाँ आना चाहते हैं तो फिर ये प्रोग्राम करेंगे। तो मैं उनका शुक्रिया अदा करना चाहती हूँ कि हम लोगों को यहाँ पर आने का एक अच्छा खासा मौका उन्होंने दिया और आप तमाम भी बड़ी खुशी से हम लोगों को इस्तकबाल किए और हमारा जो काम हमने छोटा सा किया है उसे कबूल किया, इसके लिए आप तमाम का शुक्रिया।
ಡಾಕ್ಟರ್ಸ್ ಅಷ್ಟೇ ಸನ್ಮಾನ ಮಾಡ್ತಾರೆ. ಇದು ಯಾಕೆ ಸ್ಪೆಷಲ್ ಐತಂದ್ರ, ಮೇನ್ ನಾವು ಡಾಕ್ಟರ್ಸ್ಗಿನ್ನ ನಮ್ ಲೇಬರ್ ರೂಮ್ ಸಕ್ಸಸ್ಫುಲ್ ಆಗಿ ಕೆಲಸ ಮಾಡ್ಬೇಕಂದ್ರ ನಮ್ ಪಿ ಜಿಸ್ ಬೇಕು, ನಮ್ ನರ್ಸಿಂಗ್ ಸ್ಟಾಫ್ ಬೇಕು, ನಮ್ ಗ್ರೂಪ್ ಡಿ ಬೇಕು, ನಮ್ ಬ್ಲಡ್ ಟೆಕ್, ನಮ್ದು ಆಲ್ ಪ್ರೀ ಪ್ಯಾರಾ ಎಲ್ಲ ವರ್ಕರ್ಸ್ ಬೇಕು ನಮ್ಗೆ. ನೀವೆಲ್ಲರಿಗೂ ಸೇರಿ ಬರೀ ಡಾಕ್ಟರ್ಸ್ ಅಷ್ಟೇ ಕರೆದಿಲ್ಲ, ಬಟ್ ಎಲ್ಲರಿಗೂ ಕೇ ಕರೆದು ಯಾರ್ದು ಆಕ್ಚುಲಿ ರೂಟ್ ವರ್ಕರ್ಸ್ ಅದಾರ ಅವ್ರಿಗೆ ಸನ್ಮಾನ ಮಾಡ್ರಿ. ಇದು ಬಹಳ ಚಲೋ ಖುಷಿ ಆಗ್ತದೆ. Thank you.
ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ಈ ಒಂದು ಸುದಿನವನ್ನು ನಮ್ಮ ಜಿಲ್ಲಾಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಾವತ್ತೂ ಮರೆಯೋದಿಲ್ಲ. ಕಾರಣ ಇಷ್ಟೇ, ನಾನು ಒಬ್ಬ ಎಲ್ಲ ಈ ನೌಕರರ ಪ್ರತಿನಿಧಿಯಾಗಿ ಇಲ್ಲಿ ಮಾತಾಡಲಿಕ್ಕೆ ಹೆಮ್ಮೆ ಅನಿಸುತ್ತೆ. ಯಾಕಂತಂದ್ರ ಈ ಸಂಘಟನೆದವರು ಅಂತಂದ್ರ ತಮ್ಗೆಲ್ಲರಿಗೂ ಗೊತ್ತೈತಿ, ಆ ನಮ್ಮಿಂದ ಹೆಚ್ಚಿನ ಒಂದು ಕೆಲಸ ಎಕ್ಸ್ಪೆಕ್ಟ್ ಮಾಡ್ತಾರ, ಅದ್ರ ತಕ್ಕಂಗ ನಾವು ಕರ್ತವ್ಯ ನಿರ್ವಹಿಸ್ತಾ ಇರ್ತೇವೆ. ಅದ್ಯಾಗೂ ಸಹಿತ ಪ್ರೈವೇಟ್ನ್ಯಾಗ ತಮ್ಗೆಲ್ಲರಿಗೂ ಗೊತ್ತೈತಿ, ವಿತ್ ಸೆಕ್ಯೂರಿಟಿ ಬಾಗಿಲ್ದಾಗ ಸಹಿತ ಬಿಡುದಿಲ್ಲ, ದುಡ್ಡು ಕೊಟ್ಟು ಒಳಗೆ ಹೋಗುವಂತ ಪರಿಸ್ಥಿತಿ ಪ್ರೈವೇಟ್ ಹಾಸ್ಪಿಟಲ್ ಇರ್ತೈತಿ. ಅಲ್ಲಿ ಸಾಕಷ್ಟು ಸಿಬ್ಬಂದಿಗಳು, ವೈದ್ಯಾಧಿಕಾರಿಗಳು ಪಾಳಿ ಪ್ರಕಾರ ಇರ್ತಾರ. ಅಂತದ್ರಲ್ಲಿ ಸಹಿತ ತಾಳ್ಮೆಯಿಂದ ಅಲ್ಲಿ ಹೋಗಿ ಸೇವೆ ಪಡಿತಾರ. ಆದ್ರೆ ಅದೇ ನಮ್ಮ ಸರ್ಕಾರಿ ಆಸ್ಪತ್ರೆಗಳಂತಂದ್ರೆ ಇಲ್ಲಿ ಸಿಬ್ಬಂದಿಗಳ ಕೊರತೆ ಇರ್ತೈತಿ. ಸರ್ಕಾರ ಸರ ಕಾಲ ಕಾಲಕ್ಕೆ ನೇಮಿಸಿದಂಗಿಲ್ಲ. ಐವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಒಂದು ವೈದ್ಯಾಧಿಕಾರಿಗಳು ಸಿಬ್ಬಂದಿಗಳ ಕೊರತೆ ನಡೆಯೂ ಸಹಿತ ನಾವು ಪ್ರೈವೇಟ್ಗಿಂತನೂ ಹೆಚ್ಚ ಒಂದು ಸೇವೆ ಕೊಟ್ಟುಕೇಸಿ ಇಲ್ಲಿ ನಾವು ಸಹಿ ಅನ್ಸ್ಕೊಂಡಿರ್ತೇವೆ ಗೌರ್ಮೆಂಟ್ಗೆ ಮತ್ತು ಪಬ್ಲಿಕ್ ಕಡೆಯಿಂದ. ಅದ್ಯಾಗೂ ಸಹಿತ ಕೆಲವೊಬ್ರು ಉದ್ದೇಶಪೂರ್ವಕವಾಗಿ ಅಥವಾ ಇನ್ನೊಂದು ಮತ್ತೊಂದು ಗೊತ್ತು ತಿಳಿದೇನೋ ನಮ್ಮ ಮೇಲೆ ಸಾಕಷ್ಟು ಹಲ್ಲೆಗಳಾಗುತ್ತಾ ಇರೋದನ್ನ ನೋಡ್ತಿರ್ಬೋದು ಮತ್ತು ಸಾಕಷ್ಟು ವಿನಾಕಾರಣ ಸರ್ಕಾರ ಅಥವಾ ನಮ್ಮ ಇಲಾಖೆ ಹೆಸರು ಕೆಡ್ಸಕ್ಕಾಗಿರ್ಬೋದು, ಏನೇನೋ ಬರ್ತದೆ. ಅದ್ಯಾಗೂ ಸಹಿತ ನಾವು ಯಾವುದೇ ಎದೆಗುಂದದೆ ನಮ್ಮ ಸೇವೆಯನ್ನು ನಾವು ಕೊಡಲಿಕ್ಕೆ ಯಾವತ್ತೂ ಹಿಂಜರಿದೆ ನಾವು ಮುನ್ನುಗ್ತಾ ಇರ್ತೇವೆ. ಕಾರಣ ಇಷ್ಟೇ, ಯಾಕಂದ್ರೆ ನಾವು ಸರ್ಕಾರದ ಸೇವಕರು, ಒಳ್ಳೆಯದನ್ನು ಕೆಟ್ಟದನ್ನು ಸಮಾನವಾಗಿ ಸ್ವೀಕರಿಸ್ತಾ ನಾವು ಮುನ್ನಡೀತಿರ್ತೇವೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ತಮ್ಮ ಒಂದು ಪ್ರಥಮ ಬಾರಿಗೆ ಈ ಸಂಘಟನೆಗಳಲ್ಲಿ ಈ ಜಮಾತೆ ಇಸ್ಲಾಮಿ ಹಿಂದ್ ನವನಗರ ಅನ್ನುವಂತ ಒಂದು ಈ ಸಂಘಟನೆ ನಮ್ಮ ಜಿಲ್ಲಾ ಆಸ್ಪತ್ರೆ ಅದರ ಅದ್ಯಾಗೂ ಸಹಿತ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರ ಒಂದು ಉಪಸ್ಥಿತಿಯಲ್ಲಿ ಇಂಥ ಒಂದು ಆ ಸಂದರ್ಭದಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ಎಲ್ಲಾ ಸಿಬ್ಬಂದಿಗಳಿಗೆ, ಅದು ಸ್ಪೆಷಲ್ ಆಗಿ ಹೆರಿಗೆ ವಿಭಾಗ, ನಮ್ಮ ಸರ್ ಹೇಳಿದಂಗ ಎಲ್ಲರೂ ಹಗಲು ರಾತ್ರಿ ಒಬ್ಬ ವೈದ್ಯಾಧಿಕಾರಿಗಳು, ಶುಶ್ರೂಷಾಧಿಕಾರಿಗಳು ನಿರಂತರವಾಗಿ ಒಂದು ಎಮರ್ಜೆನ್ಸಿ ಸರ್ವಿಸ್ ಸಿಗುತ್ತೆ ಅನ್ನೋದಂದ್ರೆ ಅದು ನಮ್ದ ಹೆರಿಗೆ ವಿಭಾಗದಾಗ. ಅಂತ ಒಂದು ಹೆರಿಗೆ ವಿಭಾಗನ ತಾವು ಚೂಸ್ ಮಾಡಿಕೊಂಡಿದ್ರಿ. ಯಾಕಂತಂದ್ರೆ ಅಲ್ಲಿ ನಮ್ಮ ಗ್ರೂಪ್ ಡಿ ಅವ್ರು ಹೇಳ್ದಂಗ ತಾಯಿ ಮತ್ತು ಮಗುವಿನ ಒಂದು ಜೀವ ಎಷ್ಟು ಮುಖ್ಯ ಅಂದ್ರ ಒಂದು ಡೆಲಿವರಿ ಆಗೋ ಟೈಮ್ದಾಗ ಅದು ಇಬ್ಬರಿಗೂ ಜೀವಕ್ಕೆ ಇದು ಇರ್ತೈತಿ. ಡೆಲಿವರಿ ಆಗಿ ಕೂಸು ಸತ್ತಾಗ ತಾಯಿ ಆರಾಮಿದ್ದಾಗ ನಾವು ನಿಟ್ಟುಸಿರು ಬಿಡುವಂತ ವ್ಯವಸ್ಥೆ ಎಲ್ಲರಿಗೂ ಗೊತ್ತೈತಿ. ಹಾಗಾಗಿ ಅಂತ ಒಂದು ಡಿಪಾರ್ಟ್ಮೆಂಟ್ ನ ಆಯ್ಕೆ ಮಾಡಿಕೊಂಡಿರೋದಕ್ಕ ನಮ್ಮ ಜಿಲ್ಲಾ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಪರವಾಗಿ ಮತ್ತು ಎಲ್ಲಾ ವೈದ್ಯಾಧಿಕಾರಿಗಳ ಸಿಬ್ಬಂದಿಗಳ ಮತ್ತು ಎಲ್ಲರ ಪರವಾಗಿ ನಾವು ಮತ್ತೊಮ್ಮೆ ತಮ್ಮ ಈ ಜಮಾತೆ ಇಸ್ಲಾಮಿ ಹಿಂದ್ ನವನಗರ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು ಎಲ್ಲರಿಗೂ ಸಹಿತ ನಮ್ಮ ಆಸ್ಪತ್ರೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಮಗೆ ಸಲ್ಲಿಸಿ ಇಂತಹ ಒಂದು ಕಾರ್ಯ ತಮ್ಮಿಂದ ಇನ್ನೂ ಮುಂದೆ ಸಾಗಲಿ. ನಮ್ಮ ಎಲ್ಲಾ ಸಿಬ್ಬಂದಿಗಳಿಗೆ ಮತ್ತು ವೈದ್ಯಾಧಿಕಾರಿಗಳಿಗೆ ಇದು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಜವಾಬ್ದಾರಿ ಹೆಚ್ಚು ಮಾಡಿದಿರಿ. ಇದೇ ರೀತಿಯಾಗಿ ನಿಮ್ಮ ಸಹಕಾರ ಇತ್ತಂದ್ರೆ, ಯಾಕಂದ್ರೆ ಆಸ್ಪತ್ರೆ ಯಾರ್ದು ಅಂತ ಕೇಳಿದ್ರೆ ಅದು ನಿಮ್ಮದು, ನಮ್ದಲ್ಲ. ಯಾಕಂದ್ರೆ ನಾವು ಮಾಡೋ ಕೆಲಸಗಾರ ಅಷ್ಟೇ ಇಲ್ಲಿ, ಇದು ನಿಮ್ಮ ಆಸ್ಪತ್ರೆ. ನಿಮಗೆ ಯಾವಾಗ್ಲೂ ಇಪ್ಪತ್ನಾಲ್ಕು ತಾಸು ಬಂದ್ಬಿಟ್ಟು ನಮ್ಮನ್ನ ಸುಧಾರಿಸುವುದು, ಹೇಳುದು, ಒಂದು ನಮ್ ಜೊತೆ ನೀವು ನಿಂತಿದ್ದ ಕರೆ ಆದ್ರೆ ನಮ್ಮ.
ಎಲ್ಲರಿಗೂ ನಮ್ಮ ಡಾಕ್ಟರ್ಸ್ಗೆ, ನಮ್ಮ ಸಿಸ್ಟರ್ಸ್ಗೆ ಎಲ್ಲರಿಗೂ.
ನನ್ನ ನಮಸ್ಕಾರಗಳು.
ಬಾಜು
ಹೀಗೆ ನಮ್ಮ ಸೇವೆಯನ್ನ ಗುರುತಿಸಿ ನಮ್ಗೆ ಎಲ್ಲ ಸನ್ಮಾನ ಮಾಡ್ಲಿಕ್ಕೆ ಬಂದಂತ ನಮ್ಮ ಬ್ರದರ್ಸ್ಗೆ, ಸಿಸ್ಟರ್ಸ್ಗೆ ತುಂಬ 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 ಧನ್ಯವಾದಗಳು. ನಮ್ಮ ಉತ್ತಮ ಸೇವೆಯನ್ನ ಗುರುತಿಸಿ ನೀವೆಲ್ಲ ನಮ್ಗೆ ಸನ್ಮಾನ ಮಾಡಾಕತ್ತೀರಿ, ಭಾಳ ಖುಷಿ ಆಗಕತ್ತೈತಿ. ಮೆಟರ್ನಿಟಿ ಡ್ಯೂಟಿ ಮಾಡ್ಬೇಕಂದ್ರ ಭಾಳ ಜೀವ ಕೈಯಾಗ ಹಿಡ್ಕೊಂಡು ಡ್ಯೂಟಿ ಮಾಡ್ಬೇಕ್ರಿ. ಅಲ್ಲಿ ಡಾಕ್ಟರ್ಸು, ನರ್ಸಿಂಗ್ ಆಫೀಸರ್ಸು, ನಾವು ಎಲ್ಲರೂ ಒದ್ದಾಡೋ ಅಷ್ಟು ಕಷ್ಟ ಆಗುತ್ತೆ. ತಾಯಿ ಮಗು ಇಬ್ಬರು ಜೀವನಾನು ನಾವು ಉಳಿಸುವಂಥ ಸಂದರ್ಭ, ಆ ಸಂದರ್ಭದೊಳಗೆ ನಾವು ಜೀವ ಕೈ ಹಿಡ್ಕೊಂಡು ಡ್ಯೂಟಿ ಮಾಡ್ತಿರ್ತೇವೆ. ನಿಜ ಹೇಳ್ಬೇಕಂದ್ರೆ ಅಂಥ ಸೇವೆಯನ್ನು ಇವ್ರು ಹೆಂಗೆ ಗುರುತಿಸಿ ನಮಗೆ ಸನ್ಮಾನ ಮಾಡಾಕ್ತಾರಲ್ಲ, thank you, thank you so much. ಮಾತಾಡ್ಬೇಕಂದ್ರೆ ಅವರು ಕೇಂದ್ರ ಬಿಂದು ಡಾಕ್ಟರ್ಸ್, ಬಟ್ ಅವ್ರಿಗೆಲ್ಲ ಅವ್ರ ಗೈಡ್ಲೈನ್ ಮಾಡಿದಾಗ ನಾವೆಲ್ಲ ಸೇವೆ ಮಾಡ್ಬೇಕಾಗ್ತದೆ. ಅವ್ರನ್ನು ನರ್ಸಿಂಗ್ ಆಫೀಸರ್ಸ್, ಡಿ ಗ್ರೂಪ್ ಎಲ್ಲರನ್ನೂ, ಅಲ್ಲಿ ಬ್ಲಡ್ ಟೆಸ್ಟ್ ಮಾಡೋರಿಗೆ ಸಹಿತ ಎಲ್ಲರನ್ನೂ ಗುರುತಿಸಿ, ಎಲ್ಲರ ಸೇವೆಯನ್ನು ಗುರುತಿಸಿ ಇವ್ರು ನಮಗೆಲ್ಲ ಸನ್ಮಾನ ಮಾಡ್ತಾರಲ್ಲ, ಭಾಳ ಭಾಳ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಮಾತಾಡ್ಬೇಕಂದ್ರೆ ಸಾಕಷ್ಟು ಐತ್ರಿ.
ಯಾರು ಇಷ್ಟ ಅಪ್ರಿಶಿಯೇಟ್ ಮಾಡಿರ್ಲಿಲ್ಲ. ಕೋವಿಡ್ ದಾಗ ಎಲ್ಲಾರು ಡಾಕ್ಟರ್ಸ್, ಮೆಡಿಸಿನ್ ಡಾಕ್ಟರ್ಸ್ ಎಲ್ಲ ಅಷ್ಟೇ ಸ್ಟೆಪ್ ಹಿಡಿದು ನೋಡ್ತಾರೆ. ಬಟ್ ಸೆಕ್ಷನ್ ಮಾಡಿದ್ದಂತಂದ್ರೆ ನಮಗ್ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ತಿತ್ತು. ಅಷ್ಟೆಲ್ಲ ತ್ರಾಸ್ ಪಟ್ ಮಾಡಿದ್ರು ನಮಗ್ ಒಬಿಜಿ ಅವ್ರಿಗೆ ಯಾರು ಅಭಿನಂದನ ಕೊಟ್ಟಿರ್ಲಿಲ್ಲ. ಕೋವಿಡ್ ದಾಗ ನಮ್ಮ ಡಿಸ್ಟ್ರಿಕ್ಟ್ ದಾಗ ಹೈಯೆಸ್ಟ್ ಸೆಕ್ಷನ್ಸ್ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆಗ್ಯಾವ. ಕುಮಾರೇಶ್ವರದವ್ರ ಸತ್ಯಕ್ಕ ಕೋವಿಡ್ ಕೇಸ್ ಬಂದ್ರೆ ಇಮಿಡಿಯೇಟ್ಲಿ ಇಲ್ಲಿ ರೆಫರ್ ಮಾಡ್ತಿದ್ರು ಹೊರತು ಸಿಸೇರಿಯನ್ ಮಾಡ್ತಿರ್ಲಿಲ್ಲ. ಅವಾಗೂ ನಮ್ಗೆ ಯಾರು ಹಿಂಗ್ ಸನ್ಮಾನ ಮಾಡಿದ್ರಿ. ಇಷ್ಟೆಲ್ಲ ನಮ್ಮನ್ನ ನೀವು ಇದನ್ ಮಾಡಿ ಸನ್ಮಾನ ಮಾಡಿದ್ರೆ ಬಹಳ we are thankful to all the team.
ಇಲ್ಲ, ಫಸ್ಟ್ ನೀವು ಕನ್ನಡನಾಗ ಏನು ಇಂಟ್ರೊಡಕ್ಷನ್ ಮಾಡಿದ್ರಿ ನಿಮ್ಮ ದೇವ್ರದ್ದು, that was very impressive. ಭಾರಿ ಚಲೋ ಅನಿಸ್ತದ. ಮತ್ತೆ ಇಷ್ಟು ದಿವ್ ನಾವು ಇಷ್ಟು ಸರ್ವಿಸ್ ಕೊಡ್ತೀವಿ ಅಂತ ಹೇಳಿ ಕಂಡು ಹಿಡಿದು ನಾವು ಸರ್ವಿಸ್ ಕೊಡಾಕತ್ತಿದ್ವಿ ಇಷ್ಟು ದಿನ. ಬಟ್ ನಾವು ಸರ್ವಿಸ್ ಕೊಡೋದನ್ನ ಮಂದಿಗ ಅದು ಅಪ್ರಿಷಿಯೇಷನ್ ಆಗ್ತದ ಅನ್ನೋದು ಇವತ್ತು ಗೊತ್ತಾಗಿದೆ.
ಮೇಡಮ್ ಹೇಳ್ದಂಗೆ ನಿಜ ಸರ್, ನಾವು ಕೋವಿಡ್ದಾಗ ಭಾಳ ಕಷ್ಟಪಟ್ಟು ಇಲ್ಲ ಅನ್ನಂಗಿಲ್ಲ. ಪೇಷಂಟ್ಗಳು ನೋಡಕ್ಕೆ ಎದ್ರ ಎದೊಳ್ ಕಾಲ್ದಾಗ ನಾವು ಪೂರ್ತಿ ಪಿ ಪಿ ಕಿಟ್ ಹಾಕೊಂಡು ಡೆಲಿವರಿ ಮಾಡ್ತಿದ್ವಿ. ಕಿಟ್ ಹಾಕೊಂಡ ತಕ್ಷಣ ಇವನ್ ನಮ್ದು ಒಂದು ಬಟ್ಟೆ ಸತಿ ಕುಳಿತಿತ್ತು, ಅಷ್ಟೆಲ್ಲ ವೆಟ್ ಆಗಿ ಹಿಂಗೆ ಬೆವ್ರು ಸುರಿತಿದ್ದು ರೀ. ಅಷ್ಟು ಕಷ್ಟಪಟ್ಟಿವಿ ಇಲ್ಲ ಮಾಸ್ಕ್ ಹಾಕೊಂಡ್ರೆ ಹಿಂಗೆ ಕಿವಿ ಹಿಂದು ಪೂರ್ತಿ ಬ್ಲಡ್ ಬಂದು ಅಷ್ಟೆಲ್ಲ ಇಂಜುರೀಸ್ ಆಗ್ತಿದ್ವು. ಅಂತ ಟೈಮ್ದಾಗ ಮೇಡಮ್ಸ್ ಆತು, ನಾವಾತು, ಲೇಬರ್ ಕೇಸಸ್ ಮಾತ್ರ ನಾವು ಭಾಳ ಚಂದ ಹ್ಯಾಂಡಲ್ ಮಾಡೀವಿ. ಕೋವಿಡ್ದಾಗ ಆಯ್ತು, ಇವಾಗ ಆತು. ಈಗಂತೂ ನಮ್ಮೆಲ್ಲ ಗೈನಕಾಲಜಿಸ್ಟ್ ಮೇಡಮ್ಸ್ ಆಯ್ತು, ಯಾವುದೋ ಒಂದು ಕೇಸ್ಗಳು ರೆಫರ್ ಮಾಡಲ್ಲ, ಏನಿಲ್ಲ. ನಾವೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್ ಕೊಡತ್ತೀವಿ. ಹೋದ ಸಲ ಅಂತೂ ನಮ್ಮ ಕೇಸಸ್ ಎಲ್ಲ ಭಾಳ ಚಂದ ಹೈಯೆಸ್ಟ್ ಆಗಿದಾವೆ ಮೇಡಮ್. ಸರ್ವಿಸ್ ಅಂತೂ ಚಂದ ಕೊಡತ್ತೀವಿ. ನೀವು ಅದಕ್ಕೆ ಇಷ್ಟು ಜನ ಬಂದು ನಮ್ಗೆ ಅಪ್ರಿಷಿಯೇಟ್ ಮಾಡಿದ್ದಕ್ಕೆ ಭಾಳ ಖುಷಿ ಆಯ್ತು. ನಮ್ಗೆ ಯಾರು ಮಾಡಿದಿಲ್ಲ ಇಷ್ಟು ದಿನ ಆದ್ರೆ ಮೇಡಮ್ ಹೇಳ್ದಂಗೆ. ಇಷ್ಟು ಸರ್ವಿಸ್ ಕೊಟ್ಟಿದ್ದಕ್ಕೂ ನೀವು ನಮ್ಮ ಐಡೆಂಟಿಫೈ ಮಾಡಿ ನಮ್ಗೆ ಇಷ್ಟೆಲ್ಲ ಗ್ರೇಸ್ಫುಲ್ ಸರ್ವಿಸ್ ಕೊಟ್ಟಿದ್ದು, thank you so much.
ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮವನ್ನು ಅನುಗ್ರಹಿಸಿದ ಆ ಸೃಷ್ಟಿಕರ್ತನಿಗೆ, ಪಾಲಕ ಪ್ರಭುಗೆ ಧನ್ಯವಾದಗಳು ಅರ್ಪಿಸುತ್ತಾ, ಎರಡನೇದಾಗಿ ಈ ಕಾರ್ಯಕ್ರಮವನ್ನು ಮಾಡಲು ನಮಗೆ ಡಾಕ್ಟರ್ ಮಹೇಶ್, ಜಿಲ್ಲಾ ಶಸ್ತ್ರಚಿಕಿತ್ಸಕ, ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆ ಮತ್ತು ಡಾಕ್ಟರ್ ವೀರಪ್ಪ ಯರಗಲಿ ಅವರಿಗೆ ಧನ್ಯವಾದಗಳು. ಮುಂದೆ ವೈದ್ಯಾಧಿಕಾರಿ, ಹೊಸ ಪೋಸ್ಟ್ ಗ್ರಾಜ್ಯುಯೇಟ್ ವೈದ್ಯಾಧಿಕಾರಿಗಳು, ನರ್ಸಿಂಗ್ ಆಫೀಸರ್ಸ್ ಮತ್ತು ಗ್ರೂಪ್ ಡಿ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಎಲ್ಲರಿಗೂ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದಗಳು.